ರಾಹುಲ್ ಗಾಂಧಿ ಅವರು ಹಾಕಿದ್ದ ಪೋಸ್ಟ್ನ ಸಾರಾಂಶವೇನು? ನೇಪಾಳದಲ್ಲಿ ಆದಂತೆ ಭಾರತದಲ್ಲೂ ಆಗಬೇಕು ಅಂತ ಪರೋಕ್ಷವಾಗಿ ಹೇಳ್ತಾ ಇದ್ದಾರೆಯೇ ಪ್ರತಿಪಕ್ಷದ ನಾಯಕ? ದೇಶದಲ್ಲಿ ಅರಾಜಕತೆ ಎಬ್ಬಿಸಲು ಸಂಚು ನಡೀತಾ ಇದೆಯಾ? ಸ್ನೇಹಿತರೆ, ಲೋಕಸಭೆಯ ಪ್ರತಿಪಕ್ಷ ನಾಯಕ ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ನಿನ್ನೆ ತನ್ನ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಒಂದು ಪೋಸ್ಟ್ ಹಾಕಿದರು. ಆ ಪೋಸ್ಟ್ನ ಒಮ್ಮೆ ನೋಡ್ಕೊಂಡು ಬರೋಣ. ದೇಶದ ಯುವ ಜನತೆ, ದೇಶದ ವಿದ್ಯಾರ್ಥಿಗಳು, ದೇಶದ ಜನ್ಜಿ ಸಮುದಾಯ ಸಂವಿಧಾನವನ್ನು ರಕ್ಷಿಸ್ತಾರೆ, ಲೋಕತಂತ್ರವನ್ನು ರಕ್ಷಣೆ ಮಾಡ್ತಾರೆ ಮತ್ತು ಮತಗಳ್ಳತನವನ್ನು ತಡೀತಾರೆ. ನಾನು ಅವರ ಜೊತೆ ಸದಾ ನಿಲ್ತೇನೆ. ಇದು ಅವರ ಪೋಸ್ಟಿನ ಅರ್ಥ. ಆದರೆ ಇದರ ಒಳಾರ್ಥ ಬೇರೆಯೇ ಇದೆ. ನೆರೆಯ ಬಾಂಗ್ಲಾದೇಶ ಮತ್ತು ನೇಪಾಳದಲ್ಲಿ ಆ ದೇಶದ ಯುವ ಜನತೆ, ಕಾಲೇಜು ವಿದ್ಯಾರ್ಥಿಗಳು, ಜನ್ಜಿ ಸಮುದಾಯ ಆಡಳಿತ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದು ಇಡೀ ದೇಶದಲ್ಲಿ ಅರಾಜಕತೆ ಸೃಷ್ಟಿ ಮಾಡಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಆ ಅರಾಜಕತೆಗೆ ಸಿಲುಕಿ ಆ ದೇಶದ ಪ್ರಧಾನಿಗಳು ಉಟ್ಟ ಬಟ್ಟೆಯಲ್ಲಿಯೇ ಪಲಾಯನ ಮಾಡಿದ್ದನ್ನು ನೋಡಿದ್ದೇವೆ. ಇದು ಭಾರತದಲ್ಲೂ ಆಗಬೇಕು ಅಂತ ಪ್ರತಿಪಕ್ಷದ ನಾಯಕರೊಬ್ಬರು ನೇರವಾಗಿಯೇ ಕರೆ ಕೊಟ್ಟಿದ್ದಾರೆ. ಸಂವಿಧಾನಾತ್ಮಕ ಮತ್ತು ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ಓರ್ವ ವ್ಯಕ್ತಿ ಅದೇ ದೇಶದಲ್ಲಿ ದಂಗೆಯಾಗಬೇಕು, ದೇಶದಲ್ಲಿ ಅರಾಜಕತೆ ಸೃಷ್ಟಿಸಬೇಕು ಅಂತ ಕರೆ ಕೊಡ್ತಾ ಇರೋದು ಅಪಾಯಕಾರಿ ಬೆಳವಣಿಗೆ. ಇದರ ಬಗ್ಗೆ ಜನತೆ ಸದಾ ಎಚ್ಚರದಿಂದ ಇರಬೇಕು. ದೇಶದಲ್ಲಿ ಅರಾಜಕತೆ ಸೃಷ್ಟಿಸಲು ಅಂತಾರಾಷ್ಟ್ರೀಯ ಶಕ್ತಿಗಳೊಂದಿಗೆ ಕೈಜೋಡಿಸಿದ್ದಾರೆಯೇ ಪ್ರತಿಪಕ್ಷದ ನಾಯಕ? ಸ್ನೇಹಿತರೆ, ಇಡೀ ಜಗತ್ತು ನಾವು ಹೇಳಿದಂತೆ ಕೇಳಬೇಕು. ಅದಕ್ಕಾಗಿ ತಮ್ಮ ಮಾತನ್ನ ಕೇಳದ ದೇಶಗಳ ಸರ್ಕಾರಗಳನ್ನ ಯಾವುದೋ ಒಂದು ಕಾರಣಕ್ಕೆ ದಂಗೆ ಎಬ್ಬಿಸಿ, ಅರಾಜಕತೆ ಸೃಷ್ಟಿಸಿ, ಸರ್ಕಾರವನ್ನ ಬೀಳಿಸಿ ತಮಗೆ ಬೇಕಾದ ಸರ್ಕಾರವನ್ನ ರಚಿಸುವುದು ಅಮೆರಿಕನ್ ಡೀಪ್ ಸ್ಟೇಟ್ ಮತ್ತು ಜಾರ್ಜ್ ಸೋರೋಸ್ನ ತಂತ್ರ. ಜಗತ್ತಿನ ಬೇರೆ ದೇಶಗಳ ಸರ್ಕಾರಗಳನ್ನ ಇದೇ ರೀತಿಯಲ್ಲಿ ಬೀಳಿಸಿದೆ. ನೆರೆಯ ಬಾಂಗ್ಲಾದೇಶದಲ್ಲಿ ಆಗಿದ್ದು ಅದೇ, ನೇಪಾಳದ ಅರಾಜಕತೆಯಲ್ಲೂ ಇದೇ ಡೀಪ್ ಸ್ಟೇಟ್ನ ಕೈವಾಡ ಇದೆ ಅಂತ ಹೇಳಿ ವಿದೇಶಾಂಗ ತಜ್ಞರು ಅಭಿಪ್ರಾಯ ಪಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅಮೆರಿಕಕ್ಕೆ ಹೋದಾಗಲೆಲ್ಲ ಭಾರತ ವಿರೋಧಿಗಳನ್ನ ಭೇಟಿ ಮಾಡುವ ಸಂಪ್ರದಾಯವನ್ನ ಪರಿಪಾಲಿಸಿಕೊಂಡು ಬರ್ತಾ ಇದ್ದಾರೆ. ಡೀಪ್ ಸ್ಟೇಟ್ನ ಪ್ರವರ್ತಕ ಜಾರ್ಜ್ ಸೋರೋಸ್ನ ಸಂಪರ್ಕ ಇದೆ ಎಂದು ಹೇಳಲಾಗುತ್ತಾ ಇದೆ. ಹೀಗಾಗಿ ದೇಶದಲ್ಲಿ ಅರಾಜಕತೆ ಎಬ್ಬಿಸಲು ರಾಹುಲ್ ಗಾಂಧಿ ಅವರು ಅಂತಾರಾಷ್ಟ್ರೀಯ ಶಕ್ತಿಗಳೊಂದಿಗೆ ಕೈಜೋಡಿಸಿದ್ದಾರೆಯೇ ಎಂಬ ಅನುಮಾನ ಈಗ ಜೋರಾಗಿ ಕೇಳಿ ಬರ್ತಾ ಇದೆ. ಬಾಂಗ್ಲಾದೇಶ, ನೇಪಾಳದ ಪರಿಸ್ಥಿತಿ ಭಾರತದಲ್ಲಿದೆಯೇ? ಬಾಂಗ್ಲಾದೇಶ ಮತ್ತು ನೇಪಾಳದಲ್ಲಿ ಯುವ ಜನತೆ ದಂಗೆ ಏಳಲು ಅವರದೇ ಆದ ಕಾರಣಗಳಿದ್ವು. ಬಾಂಗ್ಲಾದೇಶದಲ್ಲಿ ಮೀಸಲಾತಿ ವಿವಾದ ಕಾರಣವಾದರೆ ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾಗಳನ್ನು ನಿಷೇಧ ಮಾಡಿದ್ದು ಕಾರಣವಾಗಿತ್ತು. ಇದಕ್ಕೆ ವಿದೇಶಿ ಶಕ್ತಿಗಳು ಕೈಜೋಡಿಸಿದವು. ಹೀಗಾಗಿ ದಂಗೆ ಆಯಿತು. ಆದರೆ ಭಾರತದಲ್ಲಿ ಪರಿಸ್ಥಿತಿ ಹಾಗಿದೆಯೇ? ಭಾರತದಲ್ಲಿ ಕಾಂಗ್ರೆಸ್ ಅಪಾಯದಲ್ಲಿ ಇದೆಯೇ ಹೊರತು ಸಂವಿಧಾನ ಅಲ್ಲ. ಲೋಕತಂತ್ರ ಇನ್ನು ಪ್ರಬಲವಾಗಿದೆ. ಎಲ್ಲರಿಗೂ ಮುಕ್ತವಾದ ವಾಕ್ಸ್ವಾತಂತ್ರ್ಯವನ್ನು ಕಲ್ಪಿಸಲಾಗಿದೆ. ಇಲ್ಲದಿದ್ದರೆ ರಾಹುಲ್ ಗಾಂಧಿ ಅವರು ಈ ಪೋಸ್ಟ್ ಹಾಕುವುದಕ್ಕಾದರೂ ಸಾಧ್ಯ ಇತ್ತಾ? ಇರ್ತಾ ಇರಲಿಲ್ಲ. ಭಾರತ ಈಗ ಪ್ರಪಂಚದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿದೆ. ನಿರುದ್ಯೋಗದ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗಿದೆ. ದೇಶದ ಯುವಜನತೆ ಕ್ರಿಯೇಟಿವ್ ಆಗಿ ಬೆಳೀತಾ ಇದ್ದಾರೆ. ಕಳೆದ ಹನ್ನೆರಡು ವರ್ಷಗಳಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಒಂದೇ ಒಂದು ಭ್ರಷ್ಟಾಚಾರದ ಪ್ರಕರಣ ಕಂಡು ಬಂದಿಲ್ಲ.
ಇಷ್ಟೆಲ್ಲ ಇರುವಾಗ ದೇಶದಲ್ಲಿ ಸಂವಿಧಾನ, ಲೋಕತಂತ್ರ ಅಪಾಯದಲ್ಲಿದೆ, ಇದರ ವಿರುದ್ಧ ದೇಶದ ಯುವ ಜನತೆ ಹೋರಾಡಬೇಕು ಅಂತ ಹೇಳುವುದು ಹಾಸ್ಯಾಸ್ಪದವಾಗಿ ಕಾಣುತ್ತದೆಯೇ ಹೊರತು ಗಂಭೀರವಾಗಿ ಅಲ್ಲ. ಆದರೆ ಒಂದು ಸುಳ್ಳನ್ನು ಸಾವಿರ ಬಾರಿ ಹೇಳಿದರೆ ಅದು ಸತ್ಯವಾಗುತ್ತದೆ ಅನ್ನುವಂತಹ ಗೋಬೆಲ್ಸ್ ತಂತ್ರವನ್ನ ಇಲ್ಲೂ ಮಾಡುವುದಕ್ಕೆ ರಾಹುಲ್ ಗಾಂಧಿ ಹೊರಟಿದ್ದಾರೆ. ಆದರೆ ಭಾರತದ ಜನತೆ ಹಿಟ್ಲರ್ ಕಾಲದ ಅಪ್ರಬುದ್ಧರಲ್ಲ ಅನ್ನುವುದನ್ನು ರಾಹುಲ್ ಗಾಂಧಿ ಅರಿತುಕೊಳ್ಳಬೇಕು. ದೇಶದಲ್ಲಿ ಸೃಷ್ಟಿಯಾಗಿದ್ದ ಅರಾಜಕತೆ ಸನ್ನಿವೇಶವನ್ನ ಇಲ್ಲಿನ ಜನತೆ ಅಹಿಂಸಾತ್ಮಕವಾಗಿ ಇವಿಎಂ ಮತಯಂತ್ರದ ಮೂಲಕ ಎರಡು ಸಾವಿರದ ಹದಿನಾಲ್ಕರಲ್ಲೇ ತಡೆ ಹಾಕಿದ್ರು ಅನ್ನುವುದನ್ನು ರಾಹುಲ್ ಗಾಂಧಿ ಅರಿತುಕೊಳ್ಳಬೇಕು. ಭಾರತದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸುವುದು ನನ್ನ ಕೆಲಸವಲ್ಲ ಎಂದಿದ್ದ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಈಗ ಹೋದಲ್ಲಿ ಬಂದಲ್ಲಿ ಚುನಾವಣಾ ಆಯೋಗದ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಮತಗಳ್ಳತನ, ವೋಟು ಚೋರಿ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ದಂಗೆ ಏಳುವಂತೆ ಜನರಿಗೆ, ಅದರಲ್ಲೂ ಈಗಿನ ಯುವ ಜನತೆಗೆ ಪ್ರಚೋದನೆ ಕೊಡ್ತಾ ಇದ್ದಾರೆ. ವಿಪರ್ಯಾಸ ಅಂದರೆ ಮೊನ್ನೆಯ ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತರೊಬ್ಬರು ಕೇಳಿದ್ದ ಪ್ರಶ್ನೆಗೆ ದೇಶದ ಪ್ರಜಾತಂತ್ರವನ್ನು ರಕ್ಷಿಸುವುದು ನನ್ನ ಕೆಲಸ ಅಲ್ಲ ಅಂತ ಹೇಳಿದರು. ಸಾಂವಿಧಾನಿಕ ಹುದ್ದೆಯಲ್ಲಿರುವ ಓರ್ವ ಪ್ರತಿನಿಧಿಯೇ ಹೀಗೆ ಹೇಳ್ತಾ ಇದ್ದಾರೆ ಅಂದರೆ ಇವರಿಗೆ ದೇಶದ ಮೇಲೆ ಅದೆಷ್ಟು ಕಾಳಜಿ ಇದೆ ಅನ್ನುವುದನ್ನು ನಾವೆಲ್ಲ ಗಮನಿಸಬಹುದು. ಅಷ್ಟಕ್ಕೂ ಮತಗಳ್ಳತನದ ಆರೋಪ ಮಾಡುವ ಇವರು, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಅಂತ ಕರೆ ಕೊಡುವ ಇವರು ಸಂವಿಧಾನಾತ್ಮಕವಾಗಿ ಚುನಾವಣಾ ಆಯೋಗಕ್ಕೆ ದೂರನ್ನೇಕೆ ನೀಡುತ್ತಾ ಇಲ್ಲ? ಚುನಾವಣಾ ಆಯೋಗಕ್ಕೆ ದೂರು ನೀಡಲು ಅದರದೇ ಆದ ಮಾನದಂಡಗಳಿದ್ದಾವೆ. ಆ ಮಾನದಂಡಗಳನ್ನು ಸಂವಿಧಾನದ ಮೂಲಕವೇ ನೀಡಲಾಗಿದೆ. ಸಂವಿಧಾನದ ಸೋಕಾಲ್ಡ್ ರಕ್ಷಕ ರಾಹುಲ್ ಗಾಂಧಿ ಅವರು ಆ ಮಾನದಂಡವನ್ನು ಯಾಕೆ ಅನುಸರಿಸ್ತಾ ಇಲ್ಲ? ಅಷ್ಟಕ್ಕೂ ದೇಶದಲ್ಲಿ ಮೊದಲು ಓಟು ಚೋರಿ ಮಾಡಿ ಸಿಕ್ಕಿಬಿದ್ದಿದ್ದು, ಶಿಕ್ಷೆಗೆ ಒಳಗಾಗಿದ್ದು ಯಾರು ಗೊತ್ತಾ? ಇದೇ ರಾಹುಲ್ ಗಾಂಧಿ ಅವರ ಅಜ್ಜಿ ಇಂದಿರಾ ಗಾಂಧಿ ಅವರು. ಈ ಶಿಕ್ಷೆಯಿಂದ ಪಾರಾಗಲು ಇಡೀ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನು ಹೇರಿದವರಲ್ಲವೇ ಇವರು? ಸಂವಿಧಾನವನ್ನೇ ಅಮಾನತಿನಲ್ಲಿಟ್ಟವರಲ್ಲವೇ ಇವರು? ಪತ್ರಿಕಾ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯವನ್ನು ಹರಣ ಮಾಡಿದವರಲ್ಲವೇ ಇವರು? ಇವರ ವಿರುದ್ಧ ಮಾತನಾಡಿದ್ದವರನ್ನೆಲ್ಲ ಜೈಲಿಗೆ ಅಟ್ಟಿದವರಲ್ಲವೇ? ಚಿತ್ರಹಿಂಸೆ ನೀಡಿದವರಲ್ಲವೇ? ಆ ಕಾಲದಲ್ಲಿ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಡ ಅಪರಾಧವಾಗಿರಲಿಲ್ಲವೇ? ಇದೆಲ್ಲವನ್ನು ಈ ದೇಶದ ಜನತೆ ಇನ್ನೂ ಮರೆತಿಲ್ಲ ಅನ್ನೋದನ್ನ ರಾಹುಲ್ ಗಾಂಧಿ ನೆನಪಿನಲ್ಲಿಟ್ಟುಕೊಳ್ಬೇಕು. ಈಗ ದೇಶದಲ್ಲಿ ಸಂವಿಧಾನ ಸುರಕ್ಷಿತವಾಗಿದೆ, ಪ್ರಬಲ ಲೋಕತಂತ್ರವೂ ಇದೆ, ಮುಕ್ತ ವಾಕ್ಸ್ವಾತಂತ್ರ್ಯವೂ ಇದೆ. ಹೀಗಾಗಿ ಯುವ ಜನತೆ ದೇಶದ ಆಡಳಿತದ ವಿರುದ್ಧ ದಂಗೆ ಏಳ್ತಾರೆ ಅಂತ ಕನಸು ಕಾಣುವುದನ್ನು ಬಿಟ್ಟು ಬಿಡಲಿ. ಯಾಕಂದ್ರೆ ಯುವ ಜನತೆ ಬಯಸ್ತಾ ಇರುವ ಸರ್ಕಾರವೇ ಈಗ ಆಡಳಿತದಲ್ಲಿರೋದು. ಆದರೆ ರಾಹುಲ್ ಗಾಂಧಿ ಅವರ ಈ ವಿಚ್ಛಿದ್ರಕಾರಿ ನಿಲುವಿನ ಬಗ್ಗೆ ದೇಶದ ಜನತೆ ಸದಾ ಎಚ್ಚರದಿಂದಿರಬೇಕು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.